ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ನೀರಿನ ತಾಂತ್ರಿಕ ವಿದ್ಯೆ ಶತ್ರುನಾಶಕ್ಕೆ ನೆರವಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಾನಿವತ್ತು ಹೇಳುವ ಯಾವ ಒಂದು ವಿಷಯ ಅಂದರೆ ವೀಕ್ಷಕರೇ, ಸಮಸ್ಯೆ ಅಂದರೆ ವೀಕ್ಷಕರೇ, ಶತ್ರುನಾಶ. ಹೌದಾ ವೀಕ್ಷಕರೇ, ನೀವು ಸಾಲ ಕೊಟ್ಟಂತಹ ಶತ್ರು ನಿಮಗೆ ಮೇಲೆ ಮೇಲೆ ಒತ್ತಾಯ ಮಾಡಿ ಕಾಡಿಸ್ತಾ ಇದ್ದಾನ, ಬೇಜಾರು ಮಾಡ್ತಾ ಇದ್ದಾನ, ಅಥವಾ ನಿಮಗೆ ಹೆದರಿಕೆ ಬೆದರಿಕೆ ಆಗ್ತಾ ಉಂಟ ವೀಕ್ಷಕರೇ, ಅವರು ನಿಮ್ಮಿಂದ ದೂರ ಆಗಬೇಕು ವೀಕ್ಷಕರೇ. ಅಂದರೆ ದೂರ ಅಂದರೆ ವೀಕ್ಷಕರೇ, ಮುಂದಿನ ಏಳೇಳು ಜನ್ಮಕ್ಕೂ ವೀಕ್ಷಕರೇ ಅವರು ನಿಮ್ಮೊಟ್ಟಿಗೆ ಮಾತಾಡಬಾರ್ದು ವೀಕ್ಷಕರೇ. ಆ ರೀತಿ ಇದಾಗಬೇಕು ದೂರ. ಆ ರೀತಿ ಮಾಡುವ ಒಂದು ತಾಂತ್ರಿಕ ತಂತ್ರ ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ನೀರಿನ ಒಳಗಡೆ ಹೌದಾ ಏನು ಹಾಕಬೇಕಂದ್ರೆ ವೀಕ್ಷಕರೇ, ಕರ್ಪೂರದ ಮೇಲೆ ನಿಮ್ಮ ಶತ್ರು ಯಾರಿದ್ದಾರಲ್ಲ ಅವರ ಹೆಸರು ಬರೀಬೇಕು. ಬರೆದ್ಬಿಟ್ಟು ಅದಕ್ಕೆ ಬೆಂಕಿ ಹಚ್ಚಬೇಕು. ಬೆಂಕಿ ಹಚ್ಚಿಬಿಟ್ಟು ನೀವು ಆ ನೀರಿನ ಒಳಗಡೆ ಪೆಟ್ರೋಲ್ ಅಥವಾ ಚಿಮಣೆಣ್ಣೆ, ಸೀಮೆಎಣ್ಣೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಆ ಒಂದು ಕರ್ಪೂರ ಅಂದರೆ ಅದಕ್ಕೆ ಬೆಂಕಿ ಹಚ್ಚಿರೋ ಕರ್ಪೂರವನ್ನು ಆ ನೀರಿನ ಒಳಗಡೆ, ಅಂದರೆ ಅದು ಸಾಮಾನ್ಯ ನೀರು ವಾಗಿರಲ್ಲ, ನೀರಿನ ಒಳಗಡೆ ಪೆಟ್ರೋಲ್ ಹಾಕಬೇಕು, ಇಲ್ಲಾಂದರೆ ಸಿಮೆಂಟ್ ಹಾಕಿ ವೀಕ್ಷಕರೇ. ಹಾಕಿಬಿಟ್ಟು ನೀವು ಅದನ್ನು ಅದರ ಒಳಗಡೆ ಎಸೆದು ಬಂದ ವೀಕ್ಷಕರೇ ಸಾಕು, ಆ ಒಂದು ಕರ್ಪೂರವನ್ನು ಆ ನೀರಿನ ಒಳಗಡೆ ಸುಟ್ಟು ಬೂದಿ ಆಗುತ್ತೆ. ಸುಟ್ಟು ಬೂದಿ ಆದ ವೀಕ್ಷಕರೇ ಸಾಕು, ನಿಮ್ಮ ಶತ್ರು ನಿಮ್ಮಿಂದ ದೂರವಾದಂತೆ ವೀಕ್ಷಕರೇ. ಇಲ್ಲಪ್ಪ ಸುಟ್ಟಿಲ್ಲ ಗುರುಜಿ, ಏನು ಮಾಡಲಿ ಗುರುಜಿ ಅಂದ್ರೆ ವೀಕ್ಷಕರೇ, ನಾನು ಹೇಳ್ತೀನಿ ಮುಂದೆ ಅದಕ್ಕೆ. ಹೌದಾ, ಸುಟ್ಟಂತಹ ಆ ಒಂದು ನೀರಾಗಿರ್ಬೋದು, ಆ ಬೂದಿ ಆಗಿರ್ಬೋದು, ಅದನ್ನು ನಿಮ್ಮ ಶತ್ರುವಿನ ಮನೆ ಅಕ್ಕಪಕ್ಕದಲ್ಲಿ ಅಥವಾ ಅವನ ಮನೆ ಮೇಲಾದರೂ ಎಸೆದು ಬನ್ನಿ ವೀಕ್ಷಕರೇ. ಎಸೆದು ಬಂದ ತಕ್ಷಣ ವೀಕ್ಷಕರೇ, ನಿಮ್ಮ ಮನೆಗೆ ಬಂದು ಸ್ನಾನ ಮಾಡಿಬಿಟ್ಟು, ಹೌದಾ, ನೀವು ಅವನ ಫೋಟೋವನ್ನು ಸುಡಬೇಕು ನಿಮ್ಮ ಮನೆ ಮುಂದೆ. ಸುಟ್ಟಂಥ ಬೂದಿಯನ್ನು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ, ಬಾವಿ, ನದಿ ಅಲ್ಲಿ ಬೂದಿಯನ್ನು ಎಸೆದು ಬನ್ನಿ ಸಾಕು ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮಿಂದ ದೂರ ಆಗ್ತಾನೆ ವೀಕ್ಷಕರೇ. ಕೇವಲ ಒಂದೇ ಗಂಟೆಯಲ್ಲಿ ನಿಮ್ಮ ಶತ್ರು ನಿಮ್ಮನ್ನು ಮರಿಬೇಕು ವೀಕ್ಷಕರೇ. ಯಾವ ರೀತಿ ಆಗುತ್ತೆ ಇದು ತಂತ್ರ. ಇದು ತಂತ್ರ ಯಾವಾಗ ಮಾಡೋಕಂದ್ರೆ ವೀಕ್ಷಕರೇ, ರಾತ್ರಿ ಮಾಡಿ ವೀಕ್ಷಕರೇ. ಹೌದಾ, ರಾತ್ರಿ ಮಾಡಿ ಆ ಬೂದಿಯನ್ನು ನೀವು ಬೆಳಗ್ಗೆ ನೀರಿನಲ್ಲಿ ಹಾಕಿ ಬನ್ನಿ ವೀಕ್ಷಕರೇ, ಸಾಕು. ಹೌದಾ ವೀಕ್ಷಕರೇ, ನಿಮ್ಮ ಕೈಯಿಂದ ನಾನು ಯಾವಾಗ ಹೇಳಿದೆ, ಇದೊಂದು ತಂತ್ರ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಆ ನೀರಿನ ಒಳಗಡೆ ಆ ಕರ್ಪೂರ ಸುಟ್ಟಿಲ್ಲ ಅಂದರೆ ವೀಕ್ಷಕರೇ, ನೀವು ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಆಗಿರಲಿ, ಗುಪ್ತ, ನಿಗೂಢ ಎಲ್ಲ ಸಮಸ್ಯೆಗೂ ಕೇವಲ 3 ದಿವಸದಲ್ಲಿ ಪರಿಹಾರವಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ, ಕೋರ್ಟ್ ಕೇಸ್, ಸಾಲಬಾಧೆ, ಉದ್ಯೋಗ, ವ್ಯಾಪಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನೀವು ನೇರವಾಗಿ ಬಂದರೂ ನಿಮಗೆ ಸಿಗುತ್ತೆ ಪರಿಹಾರ. ಇಲ್ಲಪ್ಪ ಅಂದರೆ ಫೋನಿನ ಮುಖಾಂತರ ನೀವು ನಿಮಗೆ ಕೊಡ್ತೀವಿ ಪರಿಹಾರ. ಆಯಿತಾ ವೀಕ್ಷಕರೇ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.